ಒಂದಿನ ಶನಿದೇವ ಒಬ್ಬ ಅಯ್ಯಪ್ಪ ಸ್ವಾಮಿ ಭಕ್ತನನ್ನ ಪೀಡಿಸ್ತಿರ್ತಾರೆ. ಆಗ ಅಯ್ಯಪ್ಪ ಸ್ವಾಮಿ ಶನಿದೇವನನ್ನ ಅಡ್ಡಗಟ್ಟಿ, ಯಾಕೆ ನನ್ನ ಭಕ್ತರಿಗೆ ಇಷ್ಟೊಂದು ಶಿಕ್ಷೆ ಕೊಡ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಶನೇಶ್ವರ ಸ್ವಾಮಿ ಉತ್ತರಿಸ್ತಾರೆ, ನಾನು ಒಂದು ಜೀವಿಗೆ 7.5 ವರ್ಷ ಅವರನ್ನ ಪೀಡಿಸ್ತೀನಿ, ಅವರ ಕರ್ಮಗಳ ಪಾಪಗಳ ಅನುಸಾರ ಅವರಿಗೆ ಶಿಕ್ಷೆಯನ್ನ ಕೊಡ್ತೀನಿ, ಅದು ಯಾರೇ ಆದರೂ ಸರಿ, ಇದು ನನ್ನ ಧರ್ಮ ಅಂತ ಹೇಳ್ತಾರೆ. ಅಯ್ಯಪ್ಪ ಸ್ವಾಮಿ, ಸರಿ, ನೀವು ಕೊಡೋ ಶಿಕ್ಷೆಯನ್ನ ನನ್ಗೆ ಹೇಳಿ, ನಾನು ನನ್ನ ಭಕ್ತರಿಗೆ ಒಂದು ಮಂಡಲ ಅಂದ್ರೆ 48 ದಿನಗಳ ದೀಕ್ಷೆಯಲ್ಲಿದ್ದಾಗೆ ಆ ಶಿಕ್ಷೆಗಳನ್ನೆಲ್ಲ ಅವರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಕೊಡೋ ಕಷ್ಟಗಳು ದಂಡನೆಗಳು ಒಂದೇ ಮಂಡಲದಲ್ಲಿ ಹೇಗೆ ಕೊಡಕ್ಕೆ ಸಾಧ್ಯ ಅಂತ ಶನೇಶ್ವರ ಸ್ವಾಮಿ ಅಯ್ಯಪ್ಪನಿಗೆ ಕೇಳಿದಾಗ ಅದಕ್ಕೆ ಮಣಿಕಂಠ ಸ್ವಾಮಿ ಉತ್ತರಿಸ್ತಾರೆ, ನನ್ನ ಭಕ್ತರು ನೆಲದ ಮೇಲೆ ಮಲಗ್ತಾರೆ, ನಿಷ್ಠೆಯ ಬ್ರಹ್ಮಚಾರ್ಯವನ್ನ ಪಾಲನೆ ಮಾಡ್ತಾರೆ, ಕಾಡುಗಳಲ್ಲಿ ಬೆಟ್ಟ ಹತ್ಕೊಂಡು ಕಲ್ಲು ಮುಳ್ಳುಗಳ ಮೇಲೆ ನಡ್ಕೊಂಡು ನನ್ನ ಕ್ಷೇತ್ರಕ್ಕೆ ಬರ್ತಾರೆ, ನಿಮಗೆ ಇಷ್ಟವಾಗಿರುವ ಕಪ್ಪು ಮತ್ತು ನೀಲಿ ಬಟ್ಟೆಗಳನ್ನ ಧರಿಸ್ತಾರೆ, ಮಾಂಸಾಹಾರವನ್ನ ಬಿಡ್ತಾರೆ, ಧೂಮಪಾನ ಮಾಡೋದಿಲ್ಲ, ಕಾಮ ಕ್ರೋಧ ಲೋಭ ಮದ ಮಾತ್ಸರ್ಯಗಳನ್ನೆಲ್ಲ ಬಿಟ್ಟು ಈ 48 ದಿನಗಳ ಮಂಡಲ ಕಾಲವನ್ನ ನಿಷ್ಠೆಯಿಂದ ಪಾಲಿಸ್ತಾರೆ. ಈ ಶಿಕ್ಷೆಯನ್ನೆಲ್ಲ ಅನುಭವಿಸಿ ನನ್ನ ಕ್ಷೇತ್ರಕ್ಕೆ ಬಂದು ದರ್ಶನ ಪಡೆಯುವಂತ ನನ್ನ ಭಕ್ತನಿಗೆ ಶನಿಪೀಡೆಯಿಂದ ಮುಕ್ತಿ ಕೊಡಿ ಅಂತ ಶನೇಶ್ವರ ಸ್ವಾಮಿ ಹತ್ರ ಕೇಳ್ತಾರೆ. ಇದಕ್ಕೆ ಶನಿದೇವ ಒಪ್ತಾರೆ. ಅದಕ್ಕೆ ಹೇಳ್ತಾರೆ, ಅಯ್ಯಪ್ಪ ಸ್ವಾಮಿಯ ಮಾಲೆ ಧರಿಸಿ ದೀಕ್ಷೆಯನ್ನ ಮಾಡಿ ಅವರ ದರ್ಶನ ಮಾಡೋರಿಗೆ.